ಶಿವಣ್ಣ ಹಾಗೂ ಪ್ರವೀಣ್ ಅಣ್ಣಗ ನಾ ಎಷ್ಟು thanks ಹೇಳಿದ್ರು ಕಡಿಮೆನ. ಯಾಕಂದ್ರ ನಮ್ಮ ಮನ್ಯಾಗ ಒಂದ್ ದಿನ ಹೇಳ್ತಿದ್ನೆ, ನಮ್ಮ ಅಪ್ಪ ಎರಡು ತಿಂಗಳು ಹೊರಗ ಹಾಕಿದ್ ನನ್ನ ಮನಿ ಬಿಟ್ಟ. ಮಾವ ಬೇಸ್ ಬರತೈತಿ ಇದು ಎಲ್ಲದೆ ಸೈಯದ್ ಮಾಮ.
ಹಲೋ.
ಹಾ ಹಾ ದೋಸ್ತರು ಅದು ಇನ್ನು ಮುಂದೈತಿ ಇನ್ನು. ಯಾಕಂದ್ರ ನಾ ಹೇಳಿದ್ ನಮ್ಮ ಅಪ್ಪಾಗ ಒಂದ ಮಾತ, ಎರಡು ತಿಂಗಳು ನೀ ಊರು ಬಿಡಿಸಿ ಅಲ್ಲ, ನೀ ಮಾಡ್ಲಾರ ಸಾಧನೆ ನಾ ಮಾಡಿ ತೋರಿಸ್ತೀನಿ. ನೀ ಏನ್ ನೋಡಕತ್ತಿಲ್ಲ ಟಿವಿ, ಆ ಟಿವಿ ಒಳಗೆ ನಾ ಬರ್ತನ ಅಂತ ಹೇಳಿದ್ನಿ. ನನ್ನ ಇವತ್ತ ಟಿವಿ ಒಳಗೆ ನಮ್ಮ ಅಪ್ಪ ನೋಡ್ಯಾನ ಅಂದ್ರ ಅದಕ್ಕ ಶಿವ ಅಣ್ಣ ಕಾರಣ ಅಂತ ಹೇಳಿ ಈ ಮೈಗೂರು ಊರಿಗೆ ನಾ ಇವತ್ತಿಗ ಸಾಷ್ಟಾಂಗ ನಮಸ್ಕಾರನ ಹೇಳ್ತಾ ಇದ್ದೀನಿ.
ಸ್ವಾಗತ. ಓಕೆ, ಕಾರ್ಯಕ್ರಮ ಮುಂದುವರ್ಸೋಣ.
ಹೇಳಿ
ಸರ್.
ಏನು ಎಲ್ಲ ಬೈಕ್ ಎಲ್ಲ ಮೈಕ್ ಬಂದ್ ಮಾಡೇ ಕೊಡಾತೀವಣ್ಣ. ಕ್ಷಮೆ ಇರಲಿ, ಯಾಕಂದ್ರೆ ಬೆಳಗ್ಲಿಗೆ ಮೊದಲೇ ಬುಕ್ ಆಗೇನ್ರಿ. ಸ್ವಲ್ಪ ಅಲ್ಲಿ ಅವ್ರು ಬಿಡ್ಲಾರ್ಕಾಗಿ ಇಲ್ಲಿ ಬರೋದು ದೊಡ್ಡ ಟೈಮ್ ಸರಳ ನಮ್ದ. ಇಲ್ಲ ನಾ ನೆವ ಏನೂ ಹೇಳಾಕತ್ತಿಲ್ಲ, ಇಲ್ಲಿ ನಾಟಕ ಮಾಡಾಕತ್ತಿಲ್ಲ. ಇಲ್ಲಿ ನಾಟಕ ಮಾಡಾಕ ನನ್ನ ಮೈಗೂರು ಮಲ್ಲಿಕಾರ್ಜುನ್ ಮತ್ತೆ ನನ್ನ ಬಿಡಂಗೂ ಇಲ್ಲ. ಇಲ್ಲಿ ಬರ್ಬೇಕಾದ್ರೆ ಯಾಕಂದ್ರ ಇಲ್ಲಿದೊಂದು ಹುಲಿ ಓದಿದ್ನೆ ಮೈಗೂರು ಶಿವ ನನ್ನ ಮಾಮ ಹೆಡೆ ಅಣ್ಣ ಇದು ಆ ಇಲ್ಲಿ ಕಾರ್ಯಕ್ರಮ ಇಡ್ತಕ್ಕ ನೆರವೇರಿಸಿರ್ತಕ್ಕಂಥ ನಮ್ಮ ಮಾಲಕರು ನಮ್ಮ ಅಣ್ಣ. ಹಾ ಅಲ್ಲ, ನಮ್ಮ ಅಣ್ಣ ಮತ್ತು ನಮ್ಮ ಕಾಕಾಗಳು ಅದಾರ ಇಲ್ಲಿ. ಮತ್ತು ಇನ್ಕದಕ ಭಾಳ ಜಿಗದಾಡಿರ್ಬೇಕಲ್ಲ ಲಕ್ಷ್ಮೀ ವಿಜಯಪುರ ನಮ್ಮವ್ವ. ಹಾ ಹಾ ಹೂವಿನ ಬಾಣದಂತೆ.
ಎಬಸ್ ಎಬಸ್.
ಏ, ಅದ್ ಹಂಗಲ್ಲದ, ನಾ ಹೇಳ್ತೀನಿ ಕೇಳಿಲ್ಲ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಛೇದನವಾದೆ ನೀನು. ಏ, ಮುಂದಿನ ನೀವ್ ಹೇಳ್ರ.
ಹಾ
ಅಯ್ಯೋ, ನನಗೆ ಕೇಳಕ್ಕಾಗವಲ್ತು, ಯಾವ ಕಿವಿಲೆ
ನಿನಗೆ ಕೇಳಕ್ ಆಗೋದಿಲ್ಲ. ಇಸಗ ಇಸಗ ಕಬ್ಬಿನ ಪಡ ಅದಾವಲ್ಲ, ನಿನಗೆ ಕೇಳಕ್ ಆಗೋದಿಲ್ಲ.
ಕೇಳಕ್ಕಾಗವಲ್ತು ನನಗ.
ಓಕೆ, ಕ್ಷಮೆ ಇರಲಿ. ಯಾಕಂದ್ರ ಬೆಳಗ್ಲಿ ಕಾರ್ಯಕ್ರಮ ಮೊದಲೇ ಒಪ್ಕೊಂಡಿದ್ನಿ. ಇಲ್ಲಿ ಬರ್ಬೇಕಾದ್ರೆ ಕಾರಣಗಳು ಭಾಳ ಅದಾವ, ಅದು ಎಲ್ಲರಿಗೂ ಗೊತ್ತೈತಿ.
ಅದ್ರಾಗ ಬೇರೆ ನಮ್ಮ ಮೀರಾ ಅಣ್ಣ ಕಬ್ಬದಾಗ ಮತ್ತೆ ಗುಡ್ಡದಾಗ.
ಅವ ನಮ್ಮ ಮೀರಾ ಅಣ್ಣ ಅವ್ ಕಬ್ಬನ್ಯಾಗ ಗುಡ್ದಾಗ ಒಂದು ಬೇನ್ ಗಿಡದಾಗ ಒಂದು ಕಾರ್ಯಕ್ರಮ ಮಾಡೋದು ಅಟ್ಟ ಉಳಿಸ್ಯಾನ ನಾವು. ಆದ್ರೂ ನಮ್ಮ ಮೈಗೂರ್ ಬಗ್ಗೆ ನಾವು ಬಿಟ್ಟು ಕೊಡಂಗಿಲ್ಲ, ಎಲ್ಲಿದ್ರು ಮಾಡಬೇಕು. ನಾನು ಹಾಡ್ತೇನೋ, ಆದ್ರೆ ಬೆಳಗ್ಲಿ ಕಾರ್ಯಕ್ರಮ ಮೊದಲೇ ಒಪ್ಕೊಂಡಿದ್ನಿ. ಮೈಗೂರ್ ಕಾರ್ಯಕ್ರಮ ಮುತ್ತುಳ್ಳ ನೀ ಹೆಂಗಾರೆ ಮಾಡಿ ಮಾಡಬೇಕಂತೇಳಿ ಊರಿಗೆ ಬಂದಿದ್ರು ಪ್ರವೀಣ್ ಅಣ್ಣ ಮೈಗೂರ್ ಅವರು. ಅವ್ರ ಸಲುವಾಗಿ ಅಲ್ಲಿ
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬಂದನ್ರಿ.
ಸುಮ್ಕೊಂಡ್ರೆ ಏನಿಲ್ಲ, ಅವ್ನು ಸೌಂಡ್ ಸರಿಯಾಗಿ ಹತ್ತವಲ್ಲ ಇವು.
ನಿಮ್ಮ ಪ್ರೀತಿ
ಏ ನಾ ಮಾತಾಡೋದನ್ ತಡಿ, ಇನ್ನತಕ ನಿಂದ ಮುಗ್ದಿಲ್ಲ, ನೀ ಶಾಂತ ಆಗ್ಲಿ ಅಂತ ಹೇಳಿ ಅವನು ಅವನ್.
ಹಾ, ಮಾತಾಡ್. ಓ, ಅಲ್ಲಿ ಲೇಟ್ ಆಗಿ ಬಂದೇನಾ?
ಹಾ.
ಹಾ ಹಾ.
ಅದೇ ರೀತಿ ಯಾಕಂದ್ರ ಅಲ್ಲಿ ಮೊದಲ ಒಪ್ಕೊಂಡಿದ್ನಿ. ಇಲ್ಲಿ ಮೈಗೂರ ಪ್ರವೀಣ್ ಅಣ್ಣಾರು ಶಿವಣ್ಣನ ಹಚ್ಚಿ ಕರ್ಸಿದ್ರು. ಮೈಗೂರ ಶಿವಣ್ಣ ಹಾಗೂ ಪ್ರವೀಣ್ ಅಣ್ಣಗ ನಾ ಎಷ್ಟು thanks ಹೇಳಿದ್ರು ಕಡಿಮೆನ. ಯಾಕಂದ್ರ ನಮ್ಮ ಮನ್ಯಾಗ ಒಂದ್ ದಿನ ಹೇಳ್ತಿದ್ನೆ, ನಮ್ಮ ಅಪ್ಪ ಎರಡು ತಿಂಗಳು ಹೊರಗೆ ಹಾಕಿದ್ ನನ್ನ ಮನಿ ಬಿಟ್ಟ. ಮಾವ ಬೇಸ್ ಬರತೈತಿ ಇದು ಎಲ್ಲದೆ ಸೈಯದ್ ಮಾಮ.
ಹಲೋ.
ಹಾ ಹಾ ದೋಸ್ತರು, ಅದು ಇನ್ನು ಮುಂದೈತಿ ಇನ್ನು. ಯಾಕಂದ್ರ ನಾ ಹೇಳಿದ್ ನಮ್ಮ ಅಪ್ಪಾಗ ಒಂದ ಮಾತ, ಎರಡು ತಿಂಗಳು ನೀ ಊರು ಬಿಡಿಸಿ ಅಲ್ಲ, ನೀ ಮಾಡ್ಲಾರ ಸಾಧನೆ ನಾ ಮಾಡಿ ತೋರಿಸ್ತೀನಿ. ನೀ ಏನ್ ನೋಡಕತ್ತಿಲ್ಲ ಟಿವಿ, ಆ ಟಿವಿ ಒಳಗೆ ನಾ ಬರ್ತನ ಅಂತ ಹೇಳಿದ್ನಿ. ಆ ಟಿವಿ ಒಳಗೆ ಬರ್ಲಾಕ ಸಾಧ್ಯ ಆಗಿದ್ದ ನಮ್ಮ ಶಿವಣ್ಣ ಮೈಗೂರ್ ಅವರಿಂದ. ಅದನ್ನ ಯಾವತ್ತಿದ್ರು ಎಲ್ಲಿ ಆದ್ರೂ ಯಾವ ಸ್ಟೇಜ್ ಮ್ಯಾಗ ಆದ್ರೂ ಹೇಳಕ್ ಇಷ್ಟಪಡ್ತೀನಿ. ಆ ಒಂದು ಏನೋ ಹೇಳಿದ್ರು ಕಡಿಮೆ ಆ ಶಿವಣ್ಣವ್ರ ಬಗ್ಗೆ. ಯಾಕಂದ್ರ ನನ್ನ ಆ ಜೀ ಕನ್ನಡದಲ್ಲಿ ತೋರಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ತೆರೆ ಮರೆಯಲಿದ್ದಾರೆ. ಆ ಶಿವಣ್ಣ ಮೈಗೂರು ಅವರಿಗೆ ನಾನು ಯಾವತ್ತಿಗೂ ಅವ್ರಿಗೆ ಅಂತ ಏನಲ್ಲ, ಇಡೀ ಮೈಗೂರು ಊರಿಗೆನೆ ಒಂದು ಚಿರಋಣಿ ಅಲ್ಲೋ ನಿನ್ನ ಒಂದು ಸುಮ್ಕೊಂಡ್ರು.
ಆದರೂ ಬಳಗಲಿ ಕಾರ್ಯಕ್ರಮ ಮೊದಲ ಒಪ್ಕೊಂಡಿದ್ನೆ.
ನಾವೆಲ್ಲರೂ ತೊಗೊಂಡ್ ರೂಪ್ತೀವನ ನೀ ನನ್ನ ಶಿವಣ್ಣ ಮೈಗೂರು ಹಾಗೂ ಪ್ರವೀಣ್ ಅಣ್ಣ ಮೈಗೂರು ಅವ್ರಿಗೆ ಇವತ್ತಿನ ದಿವಸ ಹಾ ಸಾಷ್ಟಾಂಗ ನಮಸ್ಕಾರ. ಎಷ್ಟು ಹೇಳಿದ್ರು ಕಡಿಮೆ, ಯಾಕಂದ್ರೆ ಇವತ್ತಿಗಿನ ಮೈಗೂರು ಹಾ ನಾ ಹಾಡ್ತೇನೆ ಅಣ್ಣ, ಒಂದ್ ಸೆಕೆಂಡ್ ಅಣ್ಣ ಕಾಲಾವಕಾಶ ಮಾಡಿಕೊಡೋಣ. ಯಾಕಂದ್ರೆ ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳ್ಕೋಬೇಕ. ನನ್ನ ಇವತ್ತ ಟಿ ವಿ ಒಳಗೆ ನಮ್ಮ ಅಪ್ಪ ನೋಡ್ಯಾನ ಅಂದ್ರ ಅದಕ್ಕ ಶಿವ ಅಣ್ಣ ಕಾರಣ ಅಂತೇಳಿ ಈ ಮೈಗೂರು ಊರಿಗೆ ನಾ ಇವತ್ತಿಗೆ ಸಾಷ್ಟಾಂಗ ನಮಸ್ಕಾರನ ಹೇಳ್ತಾ ಇದ್ದೀನಿ. ಓಕೆ ಬಾಯ್ ಅವೇನ್.
ಆದರೂ ಬಳಗಲಿ ಕಾರ್ಯಕ್ರಮ ಮೊದಲ ಒಪ್ಕೊಂಡಿದ್ನಿ.
ಅದು ಅವ್ರಿಗೆ ಯಾವಾಗ ಹೇಳಿನ ನನ್ನ ಭಾಳ ಜಿಗದಾಡಿರ್ಬೇಕಲ್ಲ ಅವಾಗಲ್ಲೇ.
ಇಲ್ಲ, ನೀ ಬರುತ್ತಾನ ಅಂತ ವೇಟ್ ಮಾಡಾತಿದ್ದೆ ನಾ.
ಏನಂತ? ಏ ನಿಮ್ಮ ಅವನು ನಮ್ಮ ಕಾಕಾಗಳು ಬಂದಾರ, ನಮ್ಮ ಅಣ್ಣ ಅದಾನ, ಇವ್ ಇವ್ ಏ ಇವನ್ ಬಗ್ಗೆ ಹಗರ್ ತಿಳ್ಕೊಬ್ಯಾಡ ನೀ.
ಬರ್ಲಿ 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 ಅಂತ ಹೇಳಿ.
ಸಿಕ್ಕ ಬಡದ ಬಡದಾರ ನನ್ನ ತೆಲಿಯ,
ಹೌದಾ ಮುತ್ತು ಹಳ್ಯಾಳ್?
ಅಂಗಿ ಮ್ಯಾಲ ರಕ್ತದ ಕಲಿಯ.
ಹಾ
ತಡ್ರಿ ಸರ್ ಒಂದ್ ಸೆಕೆಂಡ್.
ಹಾ ಹೇಳು.
ಏ ನಿಮ್ಮ ಅವನ ತಿಳಿಲಿಲ್ಲ ನಿನ್ನ ನೆಲಿಯ,
ಓ ಮಗನೇ. ಹೌದು ಮುತ್ತು ಹಳ್ಯಾಳ್.
ಮಾಸಿದರು ತೆಲಿಯನ ಗಾಯ.
ಹಾ
ಅಣ್ಣಾರ ಹೆಂಗ್ರಿ? ಮರಿದಾಗುವತ್ತ ಮುಟ್ಟಿದ ಮೈಯ.
ಹೌದಾ
ಒಂದ್ ಸೆಕೆಂಡ್ ತಡಿಲ್ಲ, ಇನ್ನೊಂದು ಹುಲಿ ಬರೋದೈತಿ ಇಲ್ಲಿ. ಇನ್ಸ್ಟಾದಾಗ ಒಂದ ದಿನ ಒಂದ ರಾತ್ರಿ ಒಂದ ತಾಸ್ನ್ಯಾಗ ವೈರಲ್ ಆಗಿದ್ ಹುಲಿ ಐತಿ ಇಲ್ಲಿ.
ಯಾರು?
ಮದರ್ಕಂಡಿ ಹುಲಿ ಬರೋದೈತಿ ತಡಿ. ಎಲ್ಲೇದಿ? ಓ ಈ ಕಡೆ ಬಾ, ನಾ ಕರೆಯತನ ಬಾಲಿ. ಎಲ್ಲೇದಿ? ಸಿಕ್ಕೊಂಡೆ ಏನ? ಬಡದ ಬಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಈಕಿ ನೆಲಿಯ, ಮಾಸಿದರು ತಿಳಿಯನ ಗಾಯ, ಮರಿದಾಗವತ್ತ ಮುಟ್ಟಿದ ಮೈಯ, ಮಾಸಿದರು ತಿಳಿಯನ ಗಾಯ, ಮರಿದಾಗವತ್ತ ಮುಟ್ಟಿದ ಮೈಯ.
ಹೌದಾ? ಬಾಡಿ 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 ಬಾಡಿ.
ಜಡ್ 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 ಹೌದು ಹೌದು.
ಬಡದ ಬಡದಾರ ನನ್ನ ತಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ನಿನ್ನ ನೆಲಿಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ನೆಲಿಯ.
ಆಹಾ, ಹೌದು ಹೌದು ಹೌದು.
ಹೌದು ನಿಮ್ಮ ಲಕ್ಷ್ಮೀ ವಿಜಯಪುರ. ಅಂಗಿ ಹಿಡಿದ ಜಗ್ಗಾಡತೀತಿ, ಮಂಗ್ಯ ನಂಗ ಮಾತಾಡತೀತಿ, ಮಳ್ಳ ಹುಡುಗಿ ಅನ್ನೋ ಹಂಗ ಮಂದಿ ಕಣ್ಣಾಗ ಕಾಣತಿದ್ದಿ.
ಹೊಡೆಯೋದು.
ಏ ಮಳ್ಳ ರಂಗ ಮಾತಾಡತೀತಿ, ಮಂಗ್ಯ ನಂಗ ಮಾಡತೀತಿ, ಮಳ್ಳ ಹುಡುಗಿ ಅನ್ನುವಂಗ ಮಂದಿ ಕಣ್ಣಾಗ ಕಾಣತಿದ್ದಿ. ನಿಂದೈತ್ಯ ಕ್ರಿಮಿನಲ್ ಬುದ್ಧಿ, ಅದಕ್ಕಾಗೆ ಹಬಿಸಿಲ್ಲ ಸುದ್ದಿ. ನಿಂದೈತ್ಯ ಕ್ರಿಮಿನಲ್ ಬುದ್ಧಿ, ಹಬಿಸಿಲ್ಲ ಯಾರಿಗೆ ಸುದ್ದಿ. ಬಡದ ಬಡದಾರ ನನ್ನ ತಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಈಕಿ ನೆಲೆಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ.
ಒಂದಾನೊಂದು ಕಾಲದಲ್ಲಿ ಯಾರಮ್ಮ
ನೀ ಅಂತೂ ಚುಚ್ಚುವ ಮುಳ್ಳ, ಕರಗುದಲ್ಲ ನಿನ್ನ ಕಳ್ಳ, ಹೆಣ್ಣಲ್ಲ ಹೋಗ ನೀನು ಈ ತಂಗ ಬಳ್ಳಾರಿ ಮುಳ್ಳ.
ಅಲ್ಲ ಅಲ್ಲ, ಹೌದು.
ನೀ ಅಂತೂ ಅಲ್ಲ ಮುಳ್ಳ, ಕರಗೋದಲ್ಲ ನಿನ್ನ ಕಳ್ಳ, ತಿರುಗಿ ನೋಡು ಹೆಣ್ಣ ಅಲ್ಲನೇ, ಚುಚ್ಚಿರು ಕಣ್ಣಗ ಮುಳ್ಳ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಬಡದ ಒಡೆದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ತಿಳಿಲಿಲ್ಲ ಇಕ್ಕಿ ನೆಲಿಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ ಮುಟ್ಟಿದ ಮೈಯ.
ಹೌದಾ? ಓಹೋ. ಆಹಾ. ಹೌದಾ ಹೌದಾ ಹೌದಾ.
ಸಾವಕಾಶ. ಸಮಾಧಾನ ನಿಮ್ಮವ್ವ, ನೀ ಅಂತೂ ಇದ್ದಂಗ ದೆವ್ವ, ಗಂಡ ಹುಡುಗರ್ನ ನೋಡಿರ ಸಾಕ, ಹುರುಪ ಎದ್ದ ಅನ್ನಕ್ಕೆ ಹೊಯ್ಯ.
ಓಯ್.
ಏ ಸಮಾಧಾನ ನಿಮ್ಮವ್ವ, ನೀ ಅಂತೂ ಇದ್ದಂಗ ದೆವ್ವ, ಗಂಡ ಹುಡುಗರ್ನ ನೋಡಿರ ಸಾಕ, ಹುರುಪ ಇದ್ದ ಅನ್ನಕ್ಕೆ ಹುಯ್ಯ, ಮಾಸಿದರು ತೆಲಿಯನ ಗಾಯ, ಮರಿದಾಗವತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗವತ ಮುಟ್ಟಿದ ಮೈಯ, ಬಡದ ಬಡದರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ, ಇಲ್ಲ ನಿನ್ನ ನೆಲಿಯ, ಮಾಸಿದರು ತೆಲಿಯನ ಗಾಯ, ನಿಮ್ಮೌನ ಮರಿದಾಗವತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಮರಿದಾಗ ಬತ್ತ ಮುಟ್ಟಿದ ಮೈಯ, ಮಾಸಿದರು ತೆಲಿಯನ ಗಾಯ, ಪಕ್ಕು ಮರಿದಾಗ ಬತ್ತ ಮುಟ್ಟಿದ ಮೈಯ.
ಹೌದು. ಎಲ್ಲ. ಹಾ. ಹೌದು.
Thank you. ಹಾ.